ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ninna jothe nanna kathe ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಕೊಡೋದು ಮಾತ್ರ ದಯವಿಟ್ಟು ಮರಿಬೇಡಿ, ಲೈಕ್ ಕೊಡಿ ಅಂತ ಕೇಳ್ಕೊತ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ಹಾಸ್ಪಿಟ್ಲಲ್ಲಿ ಭೂಮಿ ಇರ್ತಾಳೆ, ಮನೆಯಲ್ಲಿ ಅಪೇಕ್ಷಾ ಮತ್ತು ಅವರ ಅತ್ತೆ ಇಬ್ಬರೂ ಮಾತಾಡ್ಕೊತಾ ಇರ್ತಾರೆ. ಭೂಮಿಗೋಸ್ಕರ ಎಲ್ಲರೂ ಯಾ ಯಾವ ರೀತಿ ಏನು ಜಪ ತಪ ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಸೊ ಅವರಿಬ್ರು ಇದೇ ಥರನೇ ಡಿಸ್ಕಷನ್ ಮಾಡ್ತಾ ಇರ್ತಾರೆ. ಭೂಮಿ ಬದುಕೊಂತಾಳ ಇಲ್ವಾ ಅನ್ನೋ ರೀತಿ. ಭೂಮಿಗೆ ಏನೋ ನೆನಪಾಗೋ ಥರ ಆಗ್ತಾ ಇರುತ್ತೆ, ಆದರೆ ಅವಳಿಗೆ ಪ್ರಜ್ಞೆ ಬರೋದಿಲ್ಲ. ಇನ್ನು ಅಜಿತ್ತು ಮತ್ತು ಶ್ರವಣ ಇಬ್ಬರು ದೇವಸ್ಥಾನದಲ್ಲಿರ್ತಾರೆ. ಅಜಿತ್ ಏನು ಮಾಡ್ತಾನೆ ಅಂದರೆ ಪುರೋಹಿತರು ಹೇಳ್ದು ಹೇಳಿರೋ ಥರನೇ ಹರಕೆ ಮಾಡಿಕೊಂಡು ಹರಕೆ ಕೆಂಡದ ಮೇಲೆ ನಡೆಯೋದಕ್ಕೆ ರೆಡಿಯಾಗಿ ಬಂದಿರ್ತಾನೆ. ಅವನು ಕೂಡ ಬೇಡ್ಕೊಂಡು, ನಾನು ನಿನ್ನ ಮೇಲೆ ಇಟ್ಕೊಂಡಿರೋ ಭಕ್ತಿ ನಿಜವಾಗಿದ್ದೇ ಆಗಿತ್ತು ಅಂದರೆ ಒಂದು ವರ್ಷದವರೆಗೂ ಭೂಮಿ ನನ್ನ ಜವಾಬ್ದಾರಿ ಆಗಿರ್ತಾಳೆ, ಅವಳ ಮೇಲಿರೋ ಕಾಳಜಿ ನಿಜವಾಗಿತ್ತು ಅಂದರೆ, ನನ್ನ ಭಕ್ತಿ ನನ್ನ ಇದು ನಿಜವಾಗಿತ್ತು ಅಂತಂದರೆ ದೇವರೇ ಭೂಮಿಗೆ ಪ್ರಜ್ಞೆ ಬರಲಿ, ನಾನು ಅವಳ ಮೇಲೆ ಇಟ್ಟಿರೋ ಪ್ರೀತಿ ನಿಜವಾಗಿರೋದೇ ಆದರೆ ಅವಳಿಗೆ ಪ್ರಜ್ಞೆ ಬರಲಿ, ನನ್ನ ಭಕ್ತಿ ನಿನಗೆ ಸಲ್ಲುತ್ತೆ ತಲುಪುತ್ತೆ ಅನ್ನೋದಾಯಿತು ಅಂದರೆ ದಯವಿಟ್ಟು ಭೂಮಿನ ಬದುಕಿಸ್ಕೊಡು, ಭೂಮಿಗೆ ಪ್ರಜ್ಞೆ ಬರೋ ಥರ ಮಾಡು ಅಂತ ಅಂದ್ಬಿಟ್ಟು ಆ ಅಜಿತ್ತು ದೇವ್ರ ಹತ್ರ ಕೇಳಿಕೊಂಡು ಅಲ್ಲಿ ಕೆಂಡದ ಮೇಲೆ ನಡೆಯೋಕ್ಕೆ ಶುರು ಮಾಡ್ತಾನೆ. ಅಜಿತ್ತು ಕೈ ಮುಕ್ಕೊಂಡು ದೇವ್ರ ಹತ್ರ ಭಕ್ತಿಯಿಂದ ಬೇಡಿಕೊಂಡು ಆ ಆ ಉರಿ ಉರಿ ಕೆಂಡದ ಮೇಲೆ ಕಾಲಿಡೋಕ್ಕೆ ಶುರು ಮಾಡ್ತಾನೆ. ಅವನಿಗೂ ಕೂಡ ಭಯ ಇರುತ್ತೆ, ಆದ್ರೂ ಭೂಮಿಗೋಸ್ಕರ ಭೂಮಿನ ಉಳಿಸ್ಕೊಬೇಕು ಅನ್ನೋ ಉದ್ದೇಶದಿಂದ ಕೆಂಡದ ಮೇಲೆ ಅಜಿತ್ ಬರ್ತಾನೆ. ಅಜಿತ್ ಕೆಂಡದ ಮೇಲೆ ಕಾಲು ಇಟ್ ಇಟ್ಟ ತಕ್ಷಣವೇ ಅಲ್ಲಿ ಭೂಮಿಗೆ ಒಂಥರ ಏನೋ ಒಂದು ವೈಬ್ರೇಷನ್ ಶುರುವಾಗುತ್ತೆ. ಕೈ ಕಾಲೆಲ್ಲ ಆಡ್ಸೋಕ್ಕೆ ಶುರು ಮಾಡ್ತಾಳೆ. ಆ ಟೈಮಲ್ಲಿ ಆ ದೇವ್ರನ್ನ ತೋರಿಸ್ತಾರೆ. ಏನು ಚೆನ್ನಾಗಿರುತ್ತೆ ಅಂತಂದರೆ ಆ ಆ ಸೀನ್ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದೊಂದು ಹೆಜ್ಜೆ ಅಜಿತ್ ಇಟ್ಟಾಗಲೂ ಕೂಡ ಅಲ್ಲಿ ಭೂಮಿಗೆ ಒಂದು ಕೈ ಶೇಕ್ ಆಗೋದಾಗಿರ್ಬೋದು, ಅವಳ ಕಣ್ಣು ಅದ್ರಿಸೋದಾಗಿರ್ಬೋದು, ಮತ್ತು ಕಾಲಿಂಗೆ ಮೂಮೆಂಟ್ ಮಾಡೋದಾಗಿರ್ಬೋದು, ಈ ಥರದ್ದೆಲ್ಲ ನಡೀತಾ ಇರುತ್ತೆ. ದೇವರು ಕೂಡ ಆಶೀರ್ವಾದ ಇದೆ ಅನ್ನೋ ರೀತಿ ಗೊತ್ತಾಗ್ತಾ ಇರುತ್ತೆ. ಮತ್ತು ಅಜಿತ್ ಕೂಡ ತುಂಬಾ ಭಕ್ತಿಯಿಂದ ಕೆಂಡದ ಮೇಲೆ ನಡೀತಾ ಇರ್ತಾನೆ. ಶ್ರವಣ ಬಂದ್ಬಿಟ್ಟು ಅದನ್ನು ನಿಂತ್ಕೊಂಡು ನೋಡಿಕೊಂಡು ಕೈ ಹಿಡಿಯೋಕೆ ಅಂತ ಅಂದರೆ ಭಯದಿಂದ ಗಾಬರಿಯಿಂದ ನಿಂತ್ಕೊಂಡಿರ್ತಾನೆ. ಇದೆಲ್ಲದನ್ನೂ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಜಿತ್ಗೆ ಭೂಮಿ ಮೇಲಿರೋ ಪ್ರೀತಿ ಆಗಿರ್ಬೋದು, ಶ್ರವಣಂಗೆ ಗೊತ್ತಿಲ್ಲದೆ ಇರೋ ಮಗಳ ಮೇಲೆ ಅನುಕಂಪ ಪ್ರೀತಿ ಇರ್ಬೋದು, ಮತ್ತು ಅವರ ಅತ್ತೆ ನಮ್ಮ ಭೂಮಿಗೆ ಪ್ರಜ್ಞೆ ಬರಲಿ ಅಂತ ಬೇಡ್ಕೊತಾ ಇರೋದಿರ್ಬೋದು, ದೇವ್ರಿಗೆ ಇವರ ಎಲ್ಲರ ಪ್ರಾರ್ಥನೆ ತಲುಪುತ್ತೆ ತಲುಪುತ್ತೆ ಸೊ ಭೂಮಿ ಫುಲ್ಲು ಕೈ ನಡುಗಿಸೋಕೆ ಶುರು ಮಾಡ್ತಾಳೆ, ಕಣ್ಣು ಬಿಡೋದಕ್ಕೆ ಶುರು ಮಾಡ್ತಾಳೆ. ಇನ್ನೇನು ಅವ್ನ ಕೆಂಡದಿಂದ ಆಚೆಗೆ ಬರೋ ಅಷ್ಟರಲ್ಲಿ ಭೂಮಿಗೆ ಪ್ರಜ್ಞೆ ಬಂದೇ ಬಿಡುತ್ತೆ. ಅದನ್ನು ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಭೂಮಿ ಬದಿಕೊಂಡ್ಲು ಅನ್ನೋ ಖುಷಿ ಎಷ್ಟಿರುತ್ತೆ ಅಂತ ಅಂದರೆ ಅದನ್ನು ಹೇಳೋದಕ್ಕೆ ಸಾಧ್ಯ. ಅಷ್ಟು ಭೂಮಿಗೆ ಭೂಮಿ ಕಣ್ಬಿಟ್ಟು ಪ್ರಜ್ಞೆ ಬಂದಾಗ ಆ ಒಂದು ಮೂಮೆಂಟ್ ಇರುತ್ತಲ್ವ, ನಿಜವಾಗ್ಲೂ ದೇವರಿದ್ದಾನೆ, ನಮ್ಮ ನಂಬಿಕೆ ಯಾವತ್ತೂ ಸುಳ್ಳಾಗೋದಿಲ್ಲ ಅನ್ನೋದಕ್ಕೆ ಈ ಸೀನ್ ಒಂದು ಬೆಸ್ಟ್ ಸಾಕ್ಷಿ, ಇದೇ ಪ್ರಮುಖವಾದದ್ದು ಅಂತಲೇ ಹೇಳ್ಬೋದು. ಅಷ್ಟು ತುಂಬಾ ಚೆನ್ನಾಗಿರುವಂತಹ ಅದ್ಭುತವಾಗಿರುವಂತಹ ಸೀನ್ ನೋಡಿ ನೋಡಿದ್ವಿ. ಅಷ್ಟು ಖುಷಿ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಕೊನೆಗೂ ಭೂಮಿ ಕಣ್ಬಿಡ್ತಾಳೆ. ಅವ್ರು ಮಾಡಿರುವಂಥ ಅಡ್ ಹರಕೆ, ಪೂಜೆ, ಪುನಸ್ಕಾರ ಎಲ್ಲವುದೂ ಫಲಿಸುತ್ತೆ ಅಂತಲೇ ಹೇಳ್ಬೋದು, ಫಲಿಸಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ, ಸುಮ್ ತುಂಬ ಸಂತೋಷ ಪಡ್ತಾ ಇರ್ತಾರೆ. ಇನ್ನು ಹಾಸ್ಪಿಟ್ಲು ಕಡೆಗೆ ಬಂತು ಅಂದರೆ ಭೂಮಿ ಕಣ್ಬಿಟ್ಟಿದ್ದು ನೋಡಿಬಿಟ್ಟು ಸತ್ಯ ಸತ್ಯಣ್ಣ ಹೇಳ್ತಾರೆ, ಸಂಗೀತಮ್ಮ ಸಂಗೀತಮ್ಮ ನೋಡಿ ಇಲ್ಲಿ ಭೂಮಿ ಕಣ್ಬಿಟ್ಲು ಅಂತ ಅಂದ್ಬಿಟ್ಟು ಅಲ್ಲಿ ಮನಸ್ವಿ ನಿಂತ್ಕೊಂಡು ಇದನ್ನೆಲ್ಲ ನೋಡಿ ಕೋಪ ಮಾಡ್ಕೊತಾ ಇರ್ತಾಳೆ. ಕಣ್ಣು ಬಿಟ್ಬಿಟ್ಲಾ ಇವಳು, ನೋಡ್ಬಿಟ್ಲಾ, ಎದ್ದುಬಿಟ್ಲಾ ಅನ್ನೋ ಅಷ್ಟು ಬೇಜಾರು ಅವಳಿಗಿರುತ್ತೆ. ಯಾಕೆ ಅಂದರೆ ಭೂಮಿ ಕಂಡ್ರೆ ಮೊದಲೇ ಮನಸ್ವಿಗೆ ಆಗ ಆಗ್ತಾ ಇರೋದಿಲ್ಲ, ಹಂಗಾಗ್ಬಿಟ್ಟು. ಇನ್ನು ಶ್ರವಣ ಕೂಡ ನಾನು ನಡಿತೀನಿ, ಭೂಮಿ ಬದಿಕೊಂಡ್ಲಿ ಅಂದ್ಬಿಟ್ಟು ಇನ್ನೇನು ಹೆಜ್ಜೆ ಕಾಲೆತ್ತಿ ಕೆಂಡದ ಹತ್ರ ಇಡಬೇಕು ಅನ್ನೋ ಅಷ್ಟರಲ್ಲಿ ಕೈ ಮುಕ್ಕೊಂಡು ದೇವರೇ ಕಾಪಾಡಪ್ಪ ಅಂತ ಇಡೋ ಅಷ್ಟರಲ್ಲಿ ಕಾಲ್ ಬರುತ್ತೆ ಹಾಸ್ಪಿಟ್ಲಿಂದ. ಕ ಶ್ರವಣ ಭೂಮಿ ಕಣ್ಣು ಬಿಟ್ಬಿಟ್ಲು, ಭೂಮಿಗೆ ಪ್ರಜ್ಞೆ ಬಂತು ಅಂದ್ಬಿಟ್ಟು ಶ್ರವಣಗೆ ಹೇಳ್ದಕ್ಕಾಗದೇ ಇರೋವಷ್ಟು ಖುಷಿ ಆಗ್ತಾ ಇರುತ್ತೆ. ಎಷ್ಟು ಖುಷಿ ಆಗ್ತಾ ಇರುತ್ತೆ ಅಂತಂದರೆ ತಡ್ಕೊಳಕ್ಕಾಗದೇ ಇರೋವಷ್ಟು ಖುಷಿ ಆಗ್ತಾ ಇರುತ್ತೆ. ಇದನ್ನೆಲ್ಲ ನೋಡಿದಂತಹ ಇವನು ಕೂಡ ಯಾರು ಅಜಿತ್ ಕೂಡ ನಾನು ಹಾಸ್ಪಿಟ್ಲಿಗೆ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾನೆ. ಅಜಿತ್ತು, ಶ್ರವಣ ಎಲ್ಲರೂ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಸಂಗೀತಮ್ಮ ತುಂಬ ಖುಷಿಯಿಂದ ಶ್ರವಣಗೆ ಅಜಿತ್ಗೆ ಫೋನ್ ಮಾಡಿ ಹೇಳ್ತಾರೆ. ಅಜಿತ್ತು ಮತ್ತು ಅವನು ಆದಷ್ಟು ಬೇಗ ಬಂದು ಭೂಮಿ ನೋಡ್ತೀನಿ ಅಂತ ಹೇಳ್ತಾರೆ. ಶ್ರವಣ ಹೇಳ್ತಾನೆ, ನಾನು ಇದನ್ನೆಲ್ಲ ಮಾಡ್ತಾ ಇರಲಿಲ್ವ, ನೀನೇನಕ್ಕೆ ಮಾಡಿದೆ ಅಂತ ಅಂದ್ಬಿಟ್ಟು ಅಜಿತ್ನ ಕೇಳಿದಾಗ ಅಜಿತ್ ಹೇಳ್ತಾನೆ, ಅವಳು ಗಂಡ ಆಗಿ ನಾನು ಇಷ್ಟು ಮಾಡಲಿಲ್ಲ ಅಂತ ಅಂದರೆ ಹೆಂಗೆ, ಅವಳಿಗೋಸ್ಕರ ನಾನು ಇದು ಮಾಡಲೇಬೇಕಾಗಿತ್ತು, ಹಾಗಾಗ್ಬಿಟ್ಟು ಮಾಡಿದೆ, ಅವಳನ್ನ ಉಳಿಸ್ಕೊಳ್ಳೋಕೆ ನನಗೆ ಬೇರೆ ದಾರಿ ಇರಲಿಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಆವಾಗ ಶ್ರವಣ ಹೇಳ್ತಾನೆ, ನಾನು ಮಾಡ್ತಾ ಇರಲಿಲ್ವ, ಅವಳು ನನ್ನ ಮಗಳು ಅಂತಾನೆ. ಅಲ್ಲ, ಅಷ್ಟರಲ್ಲಿ ನನ್ನ ಮಗಳ ಥರ ಅಜಿತ್ ಆ ಕಡೆ ತಿರುಗಿ ನೋಡಿದ ತಕ್ಷಣ ನನ್ನ ಮಗಳ ಥರ ನಾನೇ ಇದೆಲ್ಲ ಮಾಡ್ತಾ ಇರಲಿಲ್ವ ಅಂತ ಅಂದ್ಬಿಟ್ಟು ಶ್ರವಣ ಹೇಳ್ತಾನೆ. ಒಟ್ಟಾರೆಯಾಗಿ ಹೇಳಬೇಕು ಅಂತ ಅಂದರೆ ಭೂಮಿಗೆ ಪ್ರಜ್ಞೆ ಬರುತ್ತೆ, ಮನೇಲಿ ಇರೋರೆಲ್ಲರೂ ಖುಷಿಯಾಗಿರ್ತಾರೆ. ಅದನ್ನು ನೋಡೋದಕ್ಕೆ ಕೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇಷ್ಟು ದಿವಸ ಕಷ್ಟಪಟ್ಟಂತಹ ಪೂಜೆ ಪುನಸ್ಕಾರ ವ್ರತ ಜಪಗಳೆಲ್ಲವುದು ಫಲಿಸಿದೆ ಅಂತಲೇ ಹೇಳ್ಬೋದು. ಇನ್ನು ಡಾಕ್ಟ್ರು ಬಂದ್ಬಿಟ್ಟು ನೋಡ್ತಾರೆ.
ಭೂಮಿನ. ಭೂಮಿಗೆ ಪ್ರಜ್ಞೆ ಬಂದಿರೋದನ್ನ ಡಾಕ್ಟ್ರಿಗೆ ವಿಷಯ ಗೊತ್ತಾಗುತ್ತೆ. ಡಾಕ್ಟ್ರು ಬಂದ್ಬಿಟ್ಟು ನೋಡ್ತಾರೆ. ಡಾಕ್ಟ್ರು ಬಂದು ನೋಡಿಬಿಟ್ಟು ಹೇಳ್ತಾರೆ, ಹೇಗಿದೆಯಾ ಭೂಮಿ ಅಂತ ಅಂದ್ಬಿಟ್ಟು. ಪ್ರಜ್ಞೆ ಬಂದಿರೋದ್ರಿಂದ ಚೆನ್ನಾಗಿದ್ದೀನಿ ಅಂತಾರೆ. ನೋವೇನಾದ್ರು ಇದೆಯಾ ಅಮ್ಮ ಅಂತ ಕೇಳ್ತಾರೆ. ಸ್ವಲ್ಪ ನೋವಿದೆ ಡಾಕ್ಟರ್ ಅಂತ ಹೇಳಿದಾಗ, ಒಂದು ಸ್ವಲ್ಪ ದಿನ ಸ್ವಲ್ಪ ಒಂದು ಸ್ವಲ್ಪ ದಿನ ಅದೇ ರೀತಿ ಇರುತ್ತೆ, ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಇನ್ನು ಸತ್ಯನ ಅಂತೂ ಅವಳಿಗೆ ಭೂಮಿಗೆ ದಯವಿಟ್ಟು ಕ್ಷಮಿಸ್ಬಿಡು ಭೂಮಿ, ನನಗೆ ತುಂಬ ಕ್ಲೋಸ್ ಫ್ರೆಂಡ್ಗೆ ಹುಷಾರಿಲ್ಲ, ಎಮರ್ಜೆನ್ಸಿ ಅಂತ ಹೇಳಿದ್ರು, ಸೀರಿಯಸ್ ಅಂತ ಹೇಳಿದ್ರು, ಹಂಗಾಗ್ಬಿಟ್ಟು ನಾನು ನಿನ್ನ ಹತ್ರ ಇರೋಕ್ಕಾಗಲಿಲ್ಲ, ಹೊರಟೋಗ್ಬಿಟ್ಟೆ, ನಾನು ಹೋಗಿದ್ರಿಂದ ಹಿಂಗಾಗೋಯಿತು, ನನ್ನ ದಯವಿಟ್ಟು ಕ್ಷಮಿಸ್ಬಿಡು ಭೂಮಿ ಅಂತ ಅಂದ್ಬಿಟ್ಟು ಸತ್ಯಣ್ಣ ಹೇಳ್ತಾರೆ. ಇಲ್ಲ ಬಿಡಿ ಸತ್ಯಣ್ಣ, ನೀವೇನು ಬೇಕು ಅಂತ ಮಾಡಿದ್ರಾ ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಇನ್ನು ಓ ಹಾಸ್ಪಿಟ್ಲಿಗೆ ಅಜಿತ್ತು ಮತ್ತು ಶ್ರವಣ ಇಬ್ಬರು ಓಡೋಡ್ಕೊಂಡು ಬರ್ತಾರೆ. ಭೂಮಿ ನೋಡಿ ಅವನಿಗೆ ತಡ್ಕೊಳಕ್ಕಾಗದೇ ಇರೋಷ್ಟು ಖುಷಿ ಆಗುತ್ತೆ. ಭೂಮಿ ಹಣೆಗೊಂದು ಮುತ್ತು ಕೊಡ್ತಾನೆ. ಆಮೇಲೆ ತಪ್ಕೊಳ್ಳೋದಿಕ್ಕೆ ಹೋದಾಗ ಭೂಮಿ ಅಮ್ಮ ಅಂತ ಅಂತಾಳೆ. ಅಂತ ಅಂದರೆ ಗಾಯ ಆಪ್ರೇಷನ್ ಮಾಡಿರೋವಂಥ ಗಾಯ ನೋವಾಗುತ್ತೆ. ಅಷ್ಟರಲ್ಲಿ ಸತ್ಯಣ್ಣ ಹೇಳ್ತಾರೆ, ಅಜಿತ್ ಸ್ವಲ್ಪ ಹುಷಾರು ಕಣಪ್ಪ, ಈಗ ತಾನೇ ಆಪ್ರೇಷನ್ ಆಗಿದೆ, ಇವಾಗ ಅವಳಿಗೆ ನೋವಿರುತ್ತೆ ಅಂತ ಅಂದ್ಬಿಟ್ಟು ಹೇಳ್ದಾಗ ಆ ಅಂತ ಅಂದ್ಬಿಟ್ಟು ಹಿಂದೆ ಸರ್ಕೊತಾನೆ, ಸ್ವಲ್ಪ ಹಿಂದೆ ಹೋಗ್ತಾನೆ. ಅಷ್ಟರಲ್ಲಿ ಶ್ರವಣ ಕೂಡ ಆಚೆಗೆ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಭೂಮಿಗೆ ಪ್ರಜ್ಞೆ ಬಂದಿರೋದನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಅವನು ಒಳಗಡೆ ಬರೋದಿಲ್ಲ, ಬಾಗಿಲಲ್ಲೇ ನಿಂತ್ಕೊಂಡು ಶ್ರವಣ ನೋಡ್ತಾ ಇರ್ತಾನೆ. ಇನ್ನು ಅಜಿತ್ಗೆ ಅದು ಖುಷಿ ತಡ್ಕೊಳಕ್ಕಾಗದೇ ಇರೋವಷ್ಟು ಖುಷಿಯಾಗಿರುತ್ತೆ. ಮತ್ತು ಅದನ್ನು ನೋಡಿಬಿಟ್ಟು ಅಳ್ತಾ ಇರೋದು ನೋಡಿಬಿಟ್ಟು ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನೀವು ಯಾವಾಗಿದ್ರೂ ಖಡಕ್ ಪೊಲೀಸ್ ಆಗಿ ಥರನೇ ಇರಬೇಕು, ಈ ಥರ ಅಳ್ತಾ ಇದ್ದರೆ ಒಂಚೂರು ಚೆನ್ನಾಗಿ ಕಾಣಿಸಲ್ಲ, ನೀವು ಯಾವಾಗಿದ್ರೂ ಖಡಕ್ ಪೊಲೀಸ್ ಥರನೇ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಭೂಮಿ ಹೇಳೋದು ನೋಡಿಬಿಟ್ಟು ಅಜಿತ್ ಹೇಳ್ತಾನೆ, ನೀನು ಕಣ್ಬಿಟ್ಟಲ್ವಾ, ನೀ ಅಷ್ಟೇ ನನಗೆ ಖುಷಿ, ಅಷ್ಟು ಸಾಕು ನನಗೆ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಇನ್ನು ಡಾಕ್ಟ್ರು ಹೇಳಿದ್ದಾರೆ ಇಲ್ಲಿ ಯಾರೂ ಇರೋದು ಬೇಡ, ಯಾರಾದರೂ ಒಬ್ಬರಿದ್ರೂ ಸಾಕು, ಇದ್ದವರೆಲ್ಲ ಮನೆಗೆ ಹೋಗಿ, ಇನ್ನೇನು ನಿಮ್ಗಳ ಅವಶ್ಯಕತೆ ಇರೋದಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವರ ಸಂಗೀತಮ್ಮ ಇದ್ದರೆ ಏನಂತಾರೆ, ನಾನು ಇರ್ತೀನಿ ನೀನು ಹೋಗು ಅಜಿತ್ ಅಂದಾಗ, ಇಲ್ಲ ನಾನೇ ಇರ್ತೀನಿ ಅಮ್ಮ, ನೀವೆಲ್ಲರೂ ಹೋಗ್ರಿ, ಇಷ್ಟೋ ತನಕ ನೋಡ್ಕೊಂಡಿದ್ದೀರ ಅದೇ ಖುಷಿ ಅಂತ. ಇನ್ನು ಮನೆ ಕಡೆಗೆ ಅಪೇಕ್ಷಾ ಮತ್ತು ಅವರ ಅತ್ತೆ ಇಬ್ಬರು ಫೋನ್ ನೋಡ್ಕೊಂಡು ಕೂತ್ಕೊಂಡಿರ್ತಾರೆ. ಶ್ರವಣ ಆಗಿರ್ಬೋದು, ಸಂಗೀತಮ್ಮ ಎಲ್ಲರೂ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಅವರ ಅಮ್ಮಂಗೆ ಹೇಳ್ತಾರೆ, ಅವ ಅಜ್ಜಿಗೆ ಹೇಳ್ತಾರೆ, ಭೂಮಿಗೆ ಪ್ರಜ್ಞೆ ಬಂತು, ಭೂಮಿ ಹುಷಾರಾಗಿದ್ದಾಳೆ, ಸೇಫಾಗಿದ್ದಾಳೆ ಅಂತ ಅಂದ್ಬಿಟ್ಟು. ಇದನ್ನು ಕೇಳಿಸ್ಕೊಂಡಂತಹ ಅಪೇಕ್ಷಾ ಮತ್ತು ಅವ್ರ ಅತ್ತೆ ಅಂತೂ ಇಷ್ಟಿಷ್ಟಪ್ಪ ಕಣ್ಬಿಟ್ಕೊಂಡು ಅಯ್ಯೋ ಪ್ರಜ್ಞೆ ಬಂದ್ಬಿಡ್ತಾ ಅನ್ನೋ ಥರ ನೋಡ್ತಾ ಇರ್ತಾರೆ. ಅಜ್ಜಿಗೆ ಖುಷಿ ಆಗುತ್ತೆ, ಅಪ್ಪ ಸದ್ಯ ಹೆಂಗೋ ಭೂಮಿಗೆ ಏನು ಪ್ರಾಬ್ಲಮ್ ಆಗಲಿಲ್ವಲ್ಲ, ಪ್ರಜ್ಞೆ ಬಂತಲ್ವ ಅಂತ ಅಂದ್ಬಿಟ್ಟು ಅವ್ರ ಅಜ್ಜಿ ತುಂಬಾ ಖುಷಿ ಪಡ್ತಾರೆ. ಇನ್ನು ಶ್ರವಣ ಕೂಡ ಹೌದಮ್ಮ ಹೆಂಗೋ ಇದೆಲ್ಲ ಅಜಿತ್ ಮಾಡಿರೋ ಅಂಥ ವ್ರತ ಹರಕೆ ಪ್ರಭಾವ ಭೂಮಿ ಕಣ್ಬಿಟ್ಬಿಟ್ಲು ಅಂತ ಅಂದಾಗ, ಹೌದಾ ಅಜಿತ್ತು ಹರಕೆ ಎಲ್ಲ ಮಾಡಿದ್ನಾ ಅಂತ ಅಂದ್ಬಿಟ್ಟು ಅವಜ್ಜಿ ಅವ್ರ ಅಜ್ಜಿ ಕೇಳ್ತಾರೆ. ಹೌದಪ್ಪ, ಹೌದಮ್ಮ, ಅಜಿತ್ ಮಾಡಿರೋಂಥ ಹರಕೆ ಜಪ ತಪ ಅಂತ ಎಲ್ಲವುದನ್ನು ಭೂಮಿ ಕಣ್ಣು ಬಿಡೋದಕ್ಕೆ ಕಾರಣ ಆಯಿತು. ಭೂಮಿ ಇವತ್ತು ಚೆನ್ನಾಗಿದ್ದಾಳೆ ಅಂತ ಅಂದರೆ ಇದಕ್ಕೆಲ್ಲ ಅಜಿತ್ ಕಾರಣ ಅಂತ ಅಂದ್ಬಿಟ್ಟು ಅಲ್ಲಿ ನಡೆದಿರೋ ಅಂಥ ವಿಚಾರಗಳನ್ನ ಶ್ರವಣ ಹೇಳ್ತಾನೆ ಅವರಮ್ಮಂಗೆ. ಅವರಮ್ಮ ಖುಷಿ ಪಡ್ತಾರೆ. ಅಷ್ಟರಲ್ಲಿ ಅವರಮ್ಮನೂ ಹೇಳ್ತಾರೆ, ಶ್ರವಣ ನೀನು ಕೂಡ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮೃತ್ಯುಂಜಯ ಜಪ ಮಾಡಿದ್ಯಾ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅಪೇಕ್ಷೆ ಹೇಳ್ತಾಳೆ, ಅಜ್ಜಿ ನೀನೇನು ಕಮ್ಮಿನಾ, ನೀನು ಕೂಡ ಮನೇಲಿ ಕೂತ್ಕೊಂಡು ಮೃತ್ಯುಂಜಯ ಜಪ ಮಾಡಿದ್ಯಾ, ನಿಮ್ಮೆಲ್ಲರಿಂದನೇ ಭೂಮಿ ಇವತ್ತು ಕಣ್ಬಿಡೋಕ್ಕಾಗಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲಿ ಸಂಗೀತ ಹೇಳ್ತಾಳೆ, ಹೌದಾ ಅಮ್ಮ, ನೀನು ಕೂಡ ಭೂಮಿಗೋಸ್ಕರ ಬೇಡ್ಕೊಂಡ, ಭೂಮಿಗೋಸ್ಕರ ಮೃತ್ಯುಂಜಯ ಜಪ ಮಾಡ್ದ ಅಂತ ಅಂದ್ಬಿಟ್ಟು ಆ ಸಂಗೀತ ಕೇಳಿದಾಗ, ಆ ಭೂಮಿಗೋಸ್ಕರ ಏನಿಲ್ಲ, ನನ್ನ ಮಗನ ಖುಷಿ, ಮೊಮ್ಮಗನ ಖುಷಿಗೋಸ್ಕರ ಮಾಡಿದ್ದು ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾರೆ. ಸರಿ ಆಯಿತು, ನೀವೆಲ್ಲ ಹಾಸ್ಪಿಟ್ಲಲ್ಲಿ ಇದ್ದೀರಾ ಅಂತ ಅಂದ್ಬಿಟ್ಟು ನಾನಿನ್ನೂ ಊಟ ಮಾಡಿಲ್ಲ, ಎಲ್ಲರೂ ಕೈಕಾಲು ತೊಳ್ಕೊಂಬನ್ನಿ ಊಟ ಮಾಡೋಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮನಸ್ವಿ ಹೇಳ್ತಾಳೆ, ನನಗೆ ಬೇಡ, ನನಗೆ ಹಸಿವಿಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಶ್ರವಣ ಬಂದ್ಬಿಟ್ಟು, ಕಂದ ಯಾಕೆ ಕಂದ ಈ ಥರ ಹೇಳ್ತಾ ಇದೀಯ, ಏನಾಯಿತು ಅಂತ ಕೇಳಿದಾಗ, ಇಲ್ಲ ಅಪ್ಪ, ಭೂಮಿ ಹಾಸ್ಪಿಟ್ಲಿಗೆ ಸೇರ್ಕೊಂಡದ್ದು ಸೇರ್ಕೊಂಡಾಗ್ಲಿಂದಲೂ ನಾನು ಯಾರಂತ ನಿನಗೆ ನೆನಪೇ ಇಲ್ಲ ಅಂತ ಅಂದ್ಬಿಟ್ಟು ಬೇಜಾರು ಮಾಡ್ಕೊಂಡು ಮಾತಾಡ್ತಾಳೆ. ಅದು ಹಾಗಲ್ಲ ಕಂದ, ಅದು ಇದು ಅಂತ ಏನೋ ಹೇಳ್ತಾನೆ. ಸರಿ ಆಯಿತು, ಇನ್ಮೇಲೆ ಈ ಥರ ಆಗೋದಿಲ್ಲ, ನಾನು ಯಾವತ್ತೂ ಗದ್ಲೋದಿಲ್ಲ, ಊಟಕ್ಕೆ ಬಾ ಹೋಗು ಅಂತ ಹೇಳಿದಾಗ ಎಲ್ಲರೂ ಕೈಕಾಲು ತೊಳೆಯೋಕೆ ಊಟಕ್ಕೆ ಹೋಗ್ತಾರೆ. ಇನ್ನು ಅಜಿತ್ತು ಭೂಮಿ ಹಾಸ್ಪಿಟ್ಲಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಅಜಿತ್ ಹೇಳ್ತಾನೆ, ನಿನ್ನ ನಿನಗೆ ನೀನು ನನಗೋಸ್ಕರ ಇಷ್ಟೊಂದು ರಿಸ್ಕ್ ತೊಗೊಂಡೆ, ಈ ಥರ ಎಲ್ಲ ಮಾಡಿದೆ ಭೂಮಿ, ನಿನ್ಗೆ ಈ ಥರ ಮಾಡಿದವ್ರನ್ನ ನಾನು ಖಂಡಿತ ಸುಮ್ಮನೆ ಬಿಡೋದಿಲ್ಲ, ಇನ್ನು ಮುಂದಕ್ಕೆ ನಾನು ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಭೂಮಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಇವತ್ತಿಂದು ಎಪಿಸೋಡಲ್ಲಿ ಇದು ನಡೆದಂಥದ್ದು. ಮುಂದಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಲೈಕು ಶೇರು ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.